ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಕಲಿಸ್ಕೊಡ್ತಾ ಇದ್ದೇನೆ ಅಂದ್ರೆ ಉಚಿತವಾಗಿ ಇವತ್ತು ಡ್ರೈವಿಂಗ್ ಲೈಸೆನ್ಸ್ಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕುವಂತ ವಿಧಾನವನ್ನ ನಿಮ್ಗೆ ಸಂಪೂರ್ಣವಾಗಿ ಕಲಿಸ್ಕೊಡ್ತಾ ಇದ್ದಾರೆ. ಓಕೆ, ಮೊದಲಿಗೆ ನಾವೇನ್ ಮಾಡ್ಬೇಕು, ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನ ಸಂಪೂರ್ಣವಾಗಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಇಲ್ಲಿ ಏನ್ ಟೈಪ್ ಮಾಡ್ಬೇಕಪ್ಪ ಅಂದ್ರೆ ಪರಿವಾಹನ ಅಂತ ಒಂದು ವೆಬ್ಸೈಟ್ ಇರುತ್ತೆ, ಅದನ್ನ ಸಂಪೂರ್ಣವಾಗಿ ಟೈಪ್ ಮಾಡಿದ್ರೆ ಈ ಒಂದು ವೆಬ್ಸೈಟ್ ನ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅವಾಗ ನೀವೇನ್ ಮಾಡ್ಬೇಕು, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿ ಎಲ್ಲಾ ರಾಜ್ಯದ ಒಂದು ಮಾಹಿತಿ ಕೂಡ ನಿಮ್ಗೆ ಸಿಗ್ತಾ ಇರತ್ತೆ. ಎಲ್ಲರೂ ಕೂಡ ಇದಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಪಡೀಲಿಗೋಸ್ಕರ ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಬಹುದು. ಓಕೆ, ಈ ರೀತಿಯಾದಂತ ಇನ್ನೊಂದು ಪೇಜ್ ಕೂಡ ನಮ್ಗೆ ಸಂಪೂರ್ಣವಾಗಿ ಓಪನ್ ಆದಾಗ ಈ ಒಂದು ಪೇಜ್ ನಾವು ಕೆಳಗಡೆ ಬಂದಾಗ ಇಲ್ಲಿ ನೋಡಬಹುದು ಡ್ರೈವಿಂಗ್ ಲರ್ನರ್ ಲೈಸೆನ್ಸ್ ಅಂತ ಇರತ್ತೆ. ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕಾಗತ್ತೆ. ಮಾಡಿದ ನಂತರ ನಿಮ್ಗೆ ಸಂಪೂರ್ಣವಾದಂತ ಒಂದು ಹೋಮ್ ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ಇಲ್ಲಿಂದ ನಿಮ್ಮ ಒಂದು ರಾಜ್ಯವನ್ನ ಸೆಲೆಕ್ಟ್ ಮಾಡಬೇಕು. ಅಂದ್ರೆ ಯಾವ ರಾಜ್ಯದಿಂದ ನೀವು ಇವತ್ತು ಡ್ರೈವಿಂಗ್ ಲೈಸೆನ್ಸ್ ಅನ್ನ ಮಾಡಿಸ್ಕೋತಾ ಇದ್ದೀರೋ ಆ ಒಂದು ರಾಜ್ಯವನ್ನ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡಬೇಕು. ಎಲ್ಲ ರಾಜ್ಯಗಳ ಡೀಟೇಲ್ಸ್ ಕೂಡ ಇದ್ದಿರತ್ತೆ. ಅವಾಗ ನಾನೇನ್ ಮಾಡ್ತೀನಿ ಅಂದ್ರೆ ಕರ್ನಾಟಕ ಅಂತ ಸೆಲೆಕ್ಷನ್ ಮಾಡ್ತಿದ್ದಾನೆ. ನಮ್ಗೆ ಈ ರೀತಿಯಾದಂತ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗಿರತ್ತೆ. ಇಲ್ಲಿಂದ ಕೆಲವೊಂದಿಷ್ಟು ಮಾಹಿತಿ ಕೂಡ ಬಂದಿರತ್ತೆ, ಸಂಪೂರ್ಣವಾಗಿ ಓದ್ಕೋಬಹುದು. ಆಮೇಲೆ ನಾನು ಇದನ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡ್ಕೊಂಡು ಇಲ್ಲಿ ನೋಡಬಹುದು ಈ ರೀತಿಯಾದಂತ ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗಿರತ್ತೆ. ಇವತ್ತು ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸಬೇಕಾಗಿದೆ, ಇವತ್ತು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸಬೇಕಾಗಿತ್ತು ಅಂದ್ರೆ ಇಲ್ಲಿ apply for the learner licence ಅಂತ ಇರುತ್ತೆ. ಮೊದಲಿಗೆ ಇದನ್ನ ಅಪ್ಲೈ ಮಾಡಿದ ನಂತರ ನಾವು apply for the driving licence ಗೆ ನಾವು ಅಪ್ಲೈ ಅನ್ನ ಮಾಡಬೇಕಾಗುತ್ತೆ. ಅವಾಗ ನಾವು ಮೊದಲಿಗೆ ನಾವೇನ್ ಮಾಡ್ಬೇಕಾಗುತ್ತೆ, ಲರ್ನರ್ ಒಂದು ಲೈಸೆನ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ಕೆಲವೊಂದಿಷ್ಟು ಮಾಹಿತಿ ಕೂಡ ಇಲ್ಲಿ ಕೇಳ್ತಾ ಇರತ್ತೆ, ಏನೆಲ್ಲ ಬೇಕಾಗುತ್ತೆ ಅಪ್ಲಿಕೇಶನ್ ಫಿಲ್ ಮಾಡೋದಕ್ಕೆ, ಇವೆಲ್ಲ ದಾಖಲೆಗಳು ಕೂಡ ನಿಮ್ಮ ಹತ್ರ ಇರಬೇಕಾಗತ್ತೆ. ಜೊತೆಗೆ ನಾನು ಕಂಟಿನ್ಯೂ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಮಾಡಿದ ನಂತರ ಇಲ್ಲಿ ನೋಡಬಹುದು ಕೆಲವೊಂದಿಷ್ಟು ಮಾಹಿತಿ ಕೂಡ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಇದರಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ application does not have any driving licence ಅಂತ ಕೇಳುತ್ತೆ. ಇಲ್ಲಿ ಏನು ಚೇಂಜಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಇಲ್ಲಿ ಏನ್ ಮಾಡ್ಬೇಕು, ಸಬ್ಮಿಟ್ ಮೇಲೆ ಸಂಪೂರ್ಣವಾಗಿ ನೀವು ಕ್ಲಿಕ್ ಅನ್ನ ಮಾಡ್ಕೋಬೇಕಾಗತ್ತೆ. ಓಕೆ, ಕ್ಲಿಕ್ ಮಾಡಿದ ನಂತರ ಇನ್ನೊಂದು ಪೇಜ್ ಕೂಡ ನಮಗೆ ಸಂಪೂರ್ಣವಾಗಿ ಓಪನ್ ಆಗ್ತಾ ಇದೆ. ಏನಪ್ಪಾ ಅಂದ್ರೆ ಸಬ್ಮಿಟ್ VS Aadhaar authentication ಅಂತ ಬರ್ತಾ ಇದೆ, ಸಬ್ಮಿಟ್ ವಿತೌಟ್ ಆಧಾರ್ ಅಥೆಂಟಿಕೇಶನ್ ಅಂತ ಬರ್ತಾ ಇದೆ. ಅಂದ್ರೆ ನಿಮ್ಮ ಹತ್ರ ಒಂದು ಆಧಾರ್ ಕಾರ್ಡ್ ಇತ್ತು ಅಂದ್ರೆ ಆಧಾರ್ ಕಾರ್ಡ್ ಮುಖಾಂತರ ನೀವೇನ್ ಮಾಡಬಹುದು, ಈ ಒಂದು ಅಪ್ಲಿಕೇಶನ್ ಅಥೆಂಟಿಕ್ ಆಗಿ ನೀವು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಅವಾಗ ನಾನು ಈ ಒಂದು ಆಪ್ಷನ್ಸ್ ಅನ್ನ ಸೆಲೆಕ್ಷನ್ ಮಾಡ್ಕೊಂಡು ಸಬ್ಮಿಟ್ ಮೇಲೆ ಸಂಪೂರ್ಣವಾಗಿ ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಕೆಲವೊಂದಿಷ್ಟು ಮಾಹಿತಿ ಕೇಳುತ್ತೆ. ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಅನ್ನ ಸೆಲೆಕ್ಷನ್ ಮಾಡ್ಕೊಂಡು ಈ ಒಂದು ಪಾಯಿಂಟ್ ಮೇಲೆ ಸೆಲೆಕ್ಷನ್ ಮಾಡಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಿದ ನಂತರ ಆಧಾರ್ ಕಾರ್ಡ್ ಗೆ ಬಂದಿರುವಂತಹ OTP ಅನ್ನ ನೀವು ಇಲ್ಲಿ ಹಾಕಿದ ನಂತರ ಏನ್ ಮಾಡ್ಬೇಕು, ಇದರಲ್ಲಿ ಅಥೆಂಟಿಕೇಶನ್ ಅಂತ ಕೇಳುತ್ತೆ. ಅವಾಗ ನೀವೇನ್ ಮಾಡ್ಬೇಕಂದ್ರೆ ಇಲ್ಲಿ ಮೂರು ಆಪ್ಷನ್ಸ್ ಗಳನ್ನ ನೀವೇನ್ ಮಾಡ್ಬೇಕು, ರೈಟ್ ಮಾರ್ಕ್ ಅನ್ನ ಸಂಪೂರ್ಣವಾಗಿ ಮಾಡಿ ಆಧಾರ್ ಕಾರ್ಡ್ ಹಾಕಿದಿರಿ, ಆಧಾರ್ ಕಾರ್ಡ್ ಗೆ ಬಂದಿರುವಂತಹ OTP ಕೂಡ ಇಲ್ಲಿ ಸಂಪೂರ್ಣವಾಗಿ ಹಾಕಿದಿರಿ. ಹಾಕಿದ ನಂತರ ಇಲ್ಲಿಂದ ಏನ್ ಮಾಡ್ಬೇಕು, ಅಥೆಂಟಿಕೇಶನ್ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಹಾಗೆ ನೋಡಬಹುದು ಆಧಾರ್ ಕಾರ್ಡ್ ನಂಬರ್ ಹಾಕಿದ ನಂತರ ನಾವು ಅಥೆಂಟಿಕೇಶನ್ ಮಾಡಿದ ನಂತರ ಕೆಲವೊಂದಿಷ್ಟು ಆಧಾರ್ ಕಾರ್ಡ್ ಅಲ್ಲಿ ಇರುವಂತಹ ಡೀಟೇಲ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಈಗ ಪ್ರೊಸೀಡ್ ಮೇಲೆ ಸಂಪೂರ್ಣವಾಗಿ ನೀವು ಕ್ಲಿಕ್ ಅನ್ನ ಮಾಡ್ಕೊಳ್ಳಿ.
ಓಕೆ, ನೋಡಬಹುದು ಮತ್ತೆ ನಮಗೆ ಈ ರೀತಿಯಾದಂತಹ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗಿರುತ್ತೆ. ಓಪನ್ ಆದಾಗ ನಿಮ್ಮ ಒಂದು ಆಧಾರ್ ಕಾರ್ಡ್ ಅಲ್ಲಿ ಇರುವಂತಹ ಕೆಲವೊಂದಿಷ್ಟು ಡೀಟೇಲ್ಸ್ ಅನ್ನ ಆಟೋಮೆಟಿಕ್ ಆಗಿ ಫಿಲ್ ಆಗಿ ಬಂದಿರುತ್ತೆ. ಇನ್ನು ಉಳಿದಿರುವಂತಹ ಯಾವ ಒಂದು ಕಾಲಮ್ ಅಲ್ಲಿ ನಿಮ್ಮ ಒಂದು ಡೀಟೇಲ್ಸ್ ಫಿಲ್ ಆಗಿಲ್ವೋ ಆ ಒಂದು ಕಾಲಮ್ ಅನ್ನು ನೀವು ಕಡ್ಡಾಯವಾಗಿ ಅಲ್ಲಿ ಫಿಲ್ ಮಾಡಬೇಕಾಗತ್ತೆ. ಕಡ್ಡಾಯವಾಗಿ ಅಂದ್ರೆ ಈ ರೀತಿಯಾಗಿ ಸ್ಟಾರ್ ಚಿಹ್ನೆ ಇರುವಂತಹ ಕಾಲಮ್ಸ್ ಗಳನ್ನ ನೀವು ಕಡ್ಡಾಯವಾಗಿ ತುಂಬಬೇಕಾಗತ್ತೆ. ಜೊತೆಗೆ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ನಿಮ್ಮ ಹೆಸರು, ಡೀಟೇಲ್ಸ್ ಎಲ್ಲವನ್ನು ಕೂಡ ಆಧಾರ್ ಕಾರ್ಡ್ ಅಲ್ಲಿ ಏನ್ ಮೆನ್ಷನ್ ಆಗಿದೆಯೋ ಎಲ್ಲ ಡೀಟೇಲ್ಸ್ ಕೂಡ ಕಂಪ್ಲೀಟ್ ಆಗಿ ಬಂದಿರುತ್ತೆ. ಇನ್ ಕೆಲವೊಂದಿಷ್ಟು ಡೀಟೇಲ್ಸ್ ಅನ್ನ ಮಾತ್ರ ನೀವು ಅಲ್ಲಿ ಆಡ್ ಮಾಡಬೇಕಾಗಿರುವಂತದ್ದು. ಈ ಫಾರಂ ನೀವು ಕಂಪ್ಲೀಟ್ ಆಗಿ ಕೆಳಗಡೆ ತನ ತಗೊಂಡು ಬಹಳಷ್ಟು ಈಸಿ ಆಗಿರುತ್ತೆ. ನಿಮ್ಮ ಪ್ಲೇಸ್ ಆಫ್ ಬರ್ತ್ ಆಗಿರುತ್ತೆ, ಕ್ವಾಲಿಫಿಕೇಶನ್ ಏನ್ ಶಿಕ್ಷಣ ಕಲ್ತಿರಿ, ಅದೇ ನಿಮ್ಮ ಒಂದು ಮಾಹಿತಿಯನ್ನ ಮಾತ್ರ ಕೇಳ್ತಾ ಇರತ್ತೆ. ಅಷ್ಟೊಂದು ಡಿಫಿಕಲ್ಟ್ ಏನಿಲ್ಲ. ಎಲ್ಲರೂ ಕೂಡ ಸರಿಯಾಗಿ ನೀವೇನ್ ಮಾಡ್ಬೇಕು, ಈ ಒಂದು ಡೀಟೇಲ್ಸ್ ಅನ್ನ ಕರೆಕ್ಟ್ ಆಗಿ ಫಿಲ್ ಮಾಡ್ಕೋಬೇಕು. ಈ ಒಂದು ಪೇಜ್ ಮತ್ತೆ ಕೆಳಗಡೆ ತಗೊಂಡು ಇನ್ ಕೆಲವೊಂದಿಷ್ಟು ಒಂದು ಮಾಹಿತಿಯನ್ನ ಕೇಳಿರುತ್ತೆ, ಅದನ್ನೆಲ್ಲವನ್ನು ಕೂಡ ಫಿಲ್ ಮಾಡಿ. ಜೊತೆಗೆ ನಿಮ್ಮ ಹತ್ತಿರದಲ್ಲಿರುವಂತಹ RTO office ಕೂಡ ನೀವೇನ್ ಮಾಡ್ಬೇಕು, ಇಲ್ಲಿಂದ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೋಬೇಕಾಗತ್ತೆ. RTO office selection ಅಂದ್ರೆ ನಿಮ್ಮ ನಿಯರೆಸ್ಟ್ ಅಲ್ಲಿ ಇರುವಂತಹ RTO office selection ಮಾಡ್ಕೊಂಡು ಮತ್ತೆ ಕೆಳಗಡೆ ಕೇಳುವಂತ ಕೆಲವೊಂದಿಷ್ಟು ಆ ಮಾಹಿತಿಯನ್ನ ನೀವು ಸಂಪೂರ್ಣವಾಗಿ ಫಿಲ್ ಮಾಡಬೇಕಾಗತ್ತೆ. ಅವಾಗ ನಾನು ಈ ಒಂದು ಪೇಜ್ ಅನ್ನ ಸ್ವಲ್ಪ ನಾನು ಕೆಳಗಡೆ ತಗೋತಾ ಇದ್ದೇನೆ. ಓಕೆ, ಈ ಒಂದು ಪೇಜ್ ಅನ್ನ ಸ್ವಲ್ಪ ಕೆಳಗಡೆ ತಗೊಂಡಾಗ, ಯಾಕೆಂದ್ರೆ ಮೇಲ್ಗಡೆ ಡೀಟೇಲ್ಸ್ ಆಗಿರ್ಬೋದು, ಅಂದ್ರೆ ಎಷ್ಟು ವರ್ಷದಿಂದ ನೀವು ಆ ಒಂದು ಜಾಗದಲ್ಲಿ ವಾಸಿಸ್ತಾ ಇದ್ದೀರಿ, ಕೆಲವೊಂದಿಷ್ಟು ಮಾಹಿತಿ ಕೇಳುತ್ತೆ. ಅದೆಲ್ಲವನ್ನು ಕೂಡ ಸರಿಯಾಗಿ ಒಂದು 30ರಿಂದ 50 ವರ್ಷ ಅಂತ ಫಿಲ್ ಮಾಡ್ಕೊಂಡು ಡೀಟೇಲ್ಸ್ ಅನ್ನ ಸರಿಯಾಗಿ ಹಾಕೊಂಡು ನಿಮ್ಮ ಒಂದು ಕ್ವಾಲಿಫಿಕೇಶನ್, ನಿಮ್ಮ ಒಂದು ಮೊಬೈಲ್ ನಂಬರ್ ಈ ಒಂದು ಪೇಜ್ ಅಲ್ಲಿ ಸಂಪೂರ್ಣವಾಗಿ ಮೇಲ್ಗಡೆ ಹಾಕಿರ್ತೀನಿ. ಹಾಕಿದ ನಂತರ ನಿಮ್ಗೆ ಕೆಳಗಡೆ ಡೀಟೇಲ್ಸ್ ಬರ್ತಾ ಇರತ್ತೆ. ಅಂದ್ರೆ ನೀವು ಇಲ್ಲಿ ಸೆಲೆಕ್ಷನ್ ಮಾಡ್ಕೋಬೇಕಾಗತ್ತೆ, ಯಾವೆಲ್ಲ ಲೈಸೆನ್ಸ್ ಅನ್ನ ನೀವು ಮಾಡಿಸ್ಕೋತಾ ಇದೀರ ಅಂತ ಕೇಳುತ್ತೆ. ಅವಾಗ ನಾನು ಇಲ್ಲಿ ಲೈಟ್ ಮೋಟಾರ್ ವೆಹಿಕಲ್ ಅಂತ ಇದ್ದಿರತ್ತೆ, ಇದನ್ನ ಸೆಲೆಕ್ಷನ್ ಮಾಡ್ಕೊಂಡು ಈ ಒಂದು ಬಾಣದ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಬಂದಿರತ್ತೆ. ಜೊತೆಗೆ ಮೋಟಾರ್ ಸೈಕಲ್ ವಿತ್ ಗೇರ್ ಅಂತ ಇರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಮತ್ತೆ ನಾನು ಇದರ ಮೇಲೆ ಕ್ಲಿಕ್ ಮಾಡ್ಕೋತಾ ಇದೀನಿ. ಸಂಪೂರ್ಣವಾಗಿ ನಾನ್ ಸೆಲೆಕ್ಟ್ ಮಾಡಿರುವಂತ ಎಲ್ಲವನ್ನು ಕೂಡ ಈ ಕಡೆ ಬರ್ತಾ ಇರತ್ತೆ. ಮತ್ತೆ ನಿಮ್ಗೆ ಯಾವ್ದಾದ್ರು ಮತ್ತೆ ಬೇರೆ ಏನಾದ್ರೂ ಬೇಕಾಗಿತ್ತು ಅಂದ್ರೆ ಸೆಲೆಕ್ಷನ್ ಮಾಡ್ಕೊಂಡು ನೀವೇನ್ ಮಾಡಬಹುದು, ಇದರ ಮೇಲೆ ಕ್ಲಿಕ್ ಮಾಡಿ ಈ ಕಡೆ ಸೆಲೆಕ್ಟ್ ಮಾಡ್ಕೋಬಹುದು. ಅದಾದ ನಂತರ ನೀವು ಈ ಒಂದು ಅಪ್ಲಿಕೇಶನ್ ಡ್ರೈವಿಂಗ್ ಸ್ಕೂಲ್ ಇಂದ ಏನಾದ್ರು ಅಪ್ಲೈ ಮಾಡ್ತಾ ಇದ್ದೀರಾ ಅಂತ ಕೇಳುತ್ತೆ. ಇಲ್ಲ ಅಂದ್ರೆ ನೋ ಅಂತ, ಅಂದ್ರೆ ಯಾವುದೇ ರೀತಿಯಿಂದ ಚೆಕ್ ಬಾಕ್ಸ್ ಹಾಕುವಂತ ಅವಶ್ಯಕತೆ ಇರುವುದಿಲ್ಲ. ಜೊತೆಗೆ ಇಲ್ಲಿಂದ ಸೆಲ್ಫ್ ಒಂದು ನಾವು ಡಿಕ್ಲರೇಷನ್ ಕೊಡ್ಬೇಕಾಗತ್ತೆ, ಒಂದು ಫಾರ್ಮ್ ಅನ್ನ ಸಂಪೂರ್ಣವಾಗಿ ಫಿಲ್ ಮಾಡಬೇಕಾಗತ್ತೆ. ಅವಾಗ ನಾನು ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೀನಿ. ಮಾಡಿದ ನಂತರ ಇದರಲ್ಲಿ ಏನ್ ಜಸ್ಟ್ ಕೇಳೋದಿಲ್ಲ, ಏನ್ ಕೇಳತ್ತಪ್ಪ ಅಂದ್ರೆ ಕೆಲವೊಂದಿಷ್ಟು ಎಸ್ ಆರ್ ನೋ ಅಂತ ಕೇಳ್ತಾ ಇರತ್ತೆ. ಮೇಲ್ಗಡೆದು ನೋ ಅಂತ ಹಾಕೊಂಡು ಕೆಳಗಡೆದೆಲ್ಲ ಒಂದು ಎಸ್ ಅಂತ ಹಾಕಿ ಆಮೇಲೆ ಎಲ್ಲವನ್ನು ಕೂಡ ನೋ ನೋ ಅಂತ ಹಾಕೋಬೇಕು. ಎಲ್ಲವನ್ನು ಕೂಡ ಸರಿಯಾಗಿ ನಾವೇನ್ ಮಾಡ್ಬೇಕು, ಇದನ್ನೆಲ್ಲವನ್ನು ಕೂಡ ನೋ ಅಂತ ಹಾಕೊಂಡು ಮೇಲ್ಗಡೆ ಮಾತ್ರ ಅಂದ್ರೆ ಯಾವ್ದು ನಿಮ್ಗೆ ಕರೆಕ್ಟ್ ಆಗಿ ಅಪ್ಲೈ ಆಗುತ್ತೆ ಅದನ್ನ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಎಲ್ಲವನ್ನು ಕೂಡ ನೋ ಅಂತ ಹಾಕೊಂಡು ನೀವೇನ್ ಮಾಡ್ಬೇಕು, ಇಲ್ಲಿಂದ ಓಕೆ ಅಂತ ಅಂದ್ರೆ ಒಂದು ಚೆಕ್ ಬಾಕ್ಸ್ ಇರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋಬೇಕಾಗತ್ತೆ. ಮಾಡಿದ ನಂತರ ಸಂಪೂರ್ಣವಾಗಿ ನಿಮ್ಮ ಒಂದು ಸೆಲ್ಫ್ ಡಿಕ್ಲರೇಷನ್ ಓಕೆ ಸಕ್ಸಸ್ಫುಲ್ ಆಗಿರುತ್ತೆ. ಓಕೆ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲೇನ್ ಕೇಳುತ್ತಪ್ಪ ಅಂದ್ರೆ ಕೆಳಗಡೆ ನೀವು ಆಕ್ಸಿಡೆಂಟ್ ಆದ ನಂತರ ನಿಮ್ಮ ದೇಹದ ಭಾಗಗಳನ್ನ ಏನಾದ್ರೂ ದಾನ ಮಾಡ್ತೀರಾ ಅಂತ ಕೇಳುತ್ತೆ. ಇದ್ದಾಗ ಯಾರಿಗ್ ಮಾಡ್ಲಿಲ್ಲ, ಪಾಪ ಹೋದಾಗ ನಮ್ಮ ಒಂದು ದೇಹದ ಒಂದು ಪಾರ್ಟ್ಸ್ ಗಳನ್ನ ಬೇರೆಯವರಿಗೆ ಹೆಲ್ಪ್ ಆಯ್ತು ಅಂದ್ರೆ ಒಂದು ಜೀವ ಉಳಿದಿರತ್ತೆ. ಹಾಗಾಗಿ ನಾನು ಏನ್ ಮಾಡ್ಬೋದು, ನೀವು ಎಸ್ ಆದ್ರೂ ಮಾಡ್ಬೋದು, ನೋ ಆದ್ರೂ ಮಾಡ್ಬೋದು, ನಿಮ್ಮ ಮೇಲೆ ಡಿಪೆಂಡ್ ಆಗಿದ್ದಿರತ್ತೆ. ಅವಾಗ ನಾನು ನೋ ಅಂತ ಮಾಡ್ಕೊಂಡು ಇಲ್ಲಿ ಕಾಣಿಸಿರುವಂತಹ ಒಂದು ಕ್ಯಾಪ್ಚರ್ ಕೋಡ್ ಅನ್ನ ನೀವು ಸಂಪೂರ್ಣವಾಗಿ ಹಾಕಿ ಏನ್ ಮಾಡ್ಬೇಕು, ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ನೋಡಬಹುದು ಸಂಪೂರ್ಣವಾಗಿ ಒಂದು ಅಪ್ಲಿಕೇಶನ್ ಒಂದು ಸ್ಲಿಪ್ ಕೂಡ ಸಂಪೂರ್ಣವಾಗಿ ಬಂದಿರತ್ತೆ. ಇದನ್ನ ನೀವೇನ್ ಮಾಡಬಹುದು, ಪ್ರಿಂಟ್ ಕೂಡ ಪಡಿಬಹುದು. ಮತ್ತೆ ಇಲ್ಲಿ ಕಾಣಿಸಿರುವಂತಹ ಕೆಲವೊಂದಿಷ್ಟು ಆಪ್ಷನ್ಸ್ ಕೂಡ ಕೆಳಗಡೆ ಕೇಳ್ತಾ ಇರತ್ತೆ. ನೆಕ್ಸ್ಟ್ ಮೇಲೆ ಸಂಪೂರ್ಣವಾಗಿ ನೀವು ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮತ್ತೆ ನೋಡಬಹುದು ಈ ರೀತಿಯಾಗಿ ಇನ್ನೊಂದು ಪೇಜ್ ಓಪನ್ ಆದಾಗ ಇಲ್ಲಿ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಅನ್ನ ಅಪ್ಲೋಡ್ ಮಾಡಬೇಕಾಗಿರುವಂತದ್ದು. ಯಾಕೆಂದ್ರೆ ಇಲ್ಲಿಂದ ಆಧಾರ್ ಕಾರ್ಡ್ ಹಾಕಿದ್ರ ನಂತರ ಆಧಾರ್ ಕಾರ್ಡ್ ಲಿಂದ ಸಂಪೂರ್ಣವಾಗಿ ಎಲ್ಲವನ್ನು ಕೂಡ ಕರೆಕ್ಟ್ ಆಗಿ ಅಥೆಂಟಿಕೇಶನ್ ಆಗಿದೆ ಅಂತ ನೋಡಬಹುದು. ಜೊತೆಗೆ ಇಲ್ಲಿಂದ ಫೀಸ್ ಪೇಮೆಂಟ್ ಅಂತ ಇರತ್ತೆ, ನೀವು ಇದರ ಮೇಲೆ ಕ್ಲಿಕ್, ಯಾಕಂದ್ರೆ ಈಗ ಅಮೌಂಟ್ ಪೇ ಮಾಡಬೇಕಾಗಿರುವಂತದ್ದು ಇರತ್ತೆ. ಅವಾಗ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿಂದ ಪ್ರೊಸೀಡ್ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೊಂಡು ಅಮೌಂಟ್ ಕೂಡ ಸಂಪೂರ್ಣವಾಗಿ ಪೇ ಮಾಡ್ಕೋಬೇಕಾಗತ್ತೆ. ಅವಾಗ ನಾನು ಪ್ರೊಸೀಡ್ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಓಕೆ, ಸಂಪೂರ್ಣವಾಗಿ ಎಷ್ಟು ಅಮೌಂಟ್ ಅನ್ನ ನಾವು ಪೇ ಮಾಡ್ಬೇಕಾಗತ್ತೆ ಅಂದ್ರೆ ಎಲ್ಲ ಡೀಟೇಲ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಇಲ್ಲಿಂದ 350 ರೂಪಾಯಿ ನೀವೇನ್ ಮಾಡ್ಬೇಕಾಗತ್ತೆ, ಆನ್ಲೈನ್ ಮುಖಾಂತರ ಪೇ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಸಂಪೂರ್ಣವಾಗಿ 350 ರೂಪಾಯಿ ನೀವು ಸರ್ಕಾರಕ್ಕೆ ಹಣವನ್ನ ಸಂಪೂರ್ಣವಾಗಿ ಪಾವತಿ ಮಾಡ್ಬೇಕಾಗತ್ತೆ. ಹಣ ಪಾವತಿ ಮಾಡಿದ ನಂತರ ಇನ್ ಕೆಲವೊಂದಿಷ್ಟು ಮಾಹಿತಿ ಕೂಡ ಸಂಪೂರ್ಣವಾಗಿ ಕೇಳತ್ತೆ, ಅವೆಲ್ಲವನ್ನು ಕೂಡ ನೀವು ಸರಿಯಾಗಿ ಫಿಲ್ಅಪ್ ಮಾಡ್ಬೇಕಾಗತ್ತೆ. ಓಕೆ, ಸಂಪೂರ್ಣವಾಗಿ ನೀವು 350 ರೂಪಾಯಿ ಅಮೌಂಟ್ ಅನ್ನ ಸಂಪೂರ್ಣವಾಗಿ ಪೇ ಮಾಡಿದ ನಂತರ ಇನ್ನು ಕೆಲವೊಂದಿಷ್ಟು ಮಾಹಿತಿಯನ್ನು ಇರೋದಿಲ್ಲ. ನೆಕ್ಸ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಮ ಒಂದು ಹಣ ಸರ್ಕಾರಕ್ಕೆ ಪೇ ಆದ ನಂತರ ಅದರದೊಂದು ಸ್ಲಿಪ್ ಕೂಡ ಬರುತ್ತೆ. ಅದನ್ನು ಕೂಡ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೋಬೇಕು ಅಥವಾ ಸ್ಕ್ರೀನ್ ಶಾಟ್ ತಗೊಂಡು ಇಟ್ಕೊಳ್ಳಿ. ಮತ್ತೆ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಕೂಡ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಬಂದಿರುತ್ತೆ. ಆ ಒಂದು ಅಪ್ಲಿಕೇಶನ್ ನಂಬರ್ ನೋಟ್ ಮಾಡಿ ಇಟ್ಕೊಂಡು ಆಮೇಲೆ ನೀವು ನಿಮ್ಮ ಒಂದು ಅಪ್ಲಿಕೇಶನ್ ವನ್ನ ನೀವು ಒಂದು 2-3 ದಿನ ಬಿಟ್ಟು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿಕೊಂಡು ಯಾವಾಗ ಡೇಟ್ ಅಂಡ್ ಟೈಮ್ ಬರುತ್ತೆ ಆ ಒಂದು ಟೈಮಿಗೆ ನೀವು ಅಪಾಯಿಂಟ್ಮೆಂಟ್ ಗೆ ಹೋಗಿ ನೀವೇನ್ ಮಾಡ್ಬೇಕಾಗತ್ತೆ, ಒಂದು ಲರ್ನರ್ ಲೈಸೆನ್ಸ್ ಅನ್ನ ನೀವು ಸಂಪೂರ್ಣವಾಗಿ ಪಡೆಯಬಹುದು ನಿಮ್ಮ ಹತ್ತಿರದಲ್ಲಿರುವಂತಹ RTO ಆಫೀಸ್ಗೆ ಹೋಗಿ. ಯಾಕಂದ್ರೆ ಸಂಪೂರ್ಣವಾಗಿ ಅಮೌಂಟ್ ಕೂಡ ಕಟ್ಟಿದಾಯ್ತು, ಅಪ್ಲಿಕೇಶನ್ ಹಾಕಿದಾಯ್ತು, ಮತ್ತೆ ಮಾಡ್ಬೇಕಾಗಿದೆಯೇನೋ ಅದೆಲ್ಲವನ್ನು ಕೂಡ ತಗೊಂಡೋಗಿ RTO ಆಫೀಸ್ಗೆ ವಿಸಿಟ್ ಕೊಟ್ಟು ನೀವೇನ್ ಮಾಡಬಹುದು, ಲರ್ನರ್ ಒಂದು ಲೈಸೆನ್ಸ್ ಅನ್ನ ಸಂಪೂರ್ಣವಾಗಿ ಪಡೆಯಬಹುದು. ದಯವಿಟ್ಟು ವಿಡಿಯೋ ನೋಡಿರುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. ವಿಡಿಯೋದಲ್ಲಿ ಹೇಳಿರುವಂತಹ ಮಾಹಿತಿ ಇಷ್ಟ ಆಗಿದೆ ಅನ್ಕೋತಾ ಆದ್ರೆ ದಯವಿಟ್ಟು ಲೈಕ್ ಅನ್ನು ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.